Welcome back to Lalitha Kannada vlogs. After long time ವೀಡಿಯೋನ ಮತ್ತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂದು ಟ್ಯೂಸ್ಡೇ, ಒಂದು ಒಳ್ಳೆ ಟ್ಯೂಸ್ಡೇ ಬೆಲ್ಲದ ದೀಪ ಹಚ್ಚೋದು ಮುಖಾಂತರ ವೀಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ಈ ಕೈ ಏಟು ನನಗೆ ಈ ಮೇಡಮ್ ಅವರೇ ಮಾಡಿದ್ದು. ವಾರ್ಡ್ರೂಬ್ನ ಜೋರಾಗಿ ತಳ್ಳಿ ಕೈ ಏಟು ಮಾಡಿಬಿಟ್ರು. ಆಮೇಲೆ ಬೈದ್ಬಿಟ್ಟೆ ಅಂತ ಸುಮ್ಮನೆ ನೋಡಿ ನನ್ನ ಮೇಲೆ ಕೂತ್ಕೊಂಡು ಆಟ ಆಡಿಸ್ಕೊಂಡು ಹಿಂಗೆ ಡ್ರಾಮಾ ಮಾಡ್ತಾ ಇದ್ದಾರೆ. ಕ್ಯೂಟಾಗಿತ್ತು. ಸೊ ಒಂದು ಒಳ್ಳೆ ಪೂಜೆ ಮತ್ತು ಒಂದು ಎಂಟರ್ಟೈನ್ಮೆಂಟ್ ವಿಡಿಯೋ ಜೊತೆಗೆ ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಎರಡನ್ನೂ ಆ್ಯಡ್ ಮಾಡಿದ್ದೀನಿ. ಹಾಗೆಯೇ ನಾನು ಮೊದಲೇ ಹೇಳ್ದಾಗೆ ಲಕ್ಷ್ಮೀ ಫೋಟೋ ಒಡೆದೋಯ್ತು ಅಂತ ಹೇಳಿದೆ. ಅದಾದಮೇಲೆ ಸ್ವಲ್ಪ ವ್ಲಾಗ್ ಮಾಡೋಕ್ಕೆಲ್ಲ ಇಷ್ಟ ಆಗಲಿಲ್ಲ, ಬೇಜಾರಾಗ್ತಿತ್ತು ಅಂತ ಹೇಳಿ ಬಿಟ್ಬಿಟ್ಟಿದ್ದೆ. ಅದಾದ ನಂತರ ಮತ್ತೆ ಮನೆಗೆ ಹೊಸ ಲಕ್ಷ್ಮೀ ಫೋಟೋನ ತೊಗೊಂಡು ಬಂದ್ವಿ. ಸೊ ಅವತ್ತು ಆ್ಯಸ್ ಯೂಶ್ವಲ್ ಪೂಜೆ ಮಾಡಿದ್ನಲ್ಲ, ಅದಕ್ಕೆ ಬಾಗಿಲಿಗೆಲ್ಲ ಪೂಜೆ ಮಾಡಿ ಎಲ್ಲ ಮಾಡಿ ಮಾಡಿದ್ದೆ. ಹಾಗಾಗಿ ಅದೊಂದು ವಿಡಿಯೋ ಕ್ಲಿಪ್ಪಿಂಗ್ನ ಹಾಕಿದ್ದೀನಿ. ಇದು ಬಂದುಬಿಟ್ಟು Saturday video. So Friday Lakshmi photo ತಗೋ ತೊಗೊಂಬರೋವರೆಗೂ ಒಂಥರ ಮನಸ್ಸು ಬೇಜಾರಲ್ಲಿತ್ತು. ಹಾಗಾಗಿ ನಾನು ವಿಡಿಯೋ ಮಾಡಿರಲಿಲ್ಲ. ಸೊ ತಂದಮೇಲೆ ಫ್ರೈಡೇಯಿಂದ ನೆಕ್ಸ್ಟ್ ಕಂಟಿನ್ಯೂ ಮಾಡಿ ವಿಡಿಯೋನ ಮಾಡಿದ್ದೀನಿ. ಫ್ರೈಡೇ ಪೂಜೆ ಎಲ್ಲ ಆದಮೇಲೆ ಸಾಟರ್ಡೆ ಬಂದು ಫಾದರ್ಸ್ ಡೇ ಸೆಲೆಬ್ರೇಷನ್ ಇತ್ತು ರಾಘು ಸ್ಕೂಲಲ್ಲಿ. ಸೊ ನನ್ನ ಹಸ್ಬೆಂಡ್ ಹೋಗಿದ್ದಾರೆ ನೋಡಿ, ಗೇಮ್ಸ್ ಎಲ್ಲ ಇತ್ತು. ಹಾಗೆ ಹ್ಯಾಪಿ ಫಾದರ್ಸ್ ಡೇ ಅಂತ ಹೇಳಿ ಒಂದು ಕಾರ್ಡ್ ಕೊಟ್ಟಿದ್ದರು. ತುಂಬಾ ಸೆಲೆಬ್ರೇಷನ್ ಸಖತ್ತಾಗಿ ಮಾಡಿದ್ರಂತೆ. ಹಸ್ಬೆಂಡ್ ಕೂಡ ಒಂದು ಎರಡು ಮೂರು ಗೇಮಲ್ಲೆಲ್ಲ ವಿನ್ ಆಗಿದ್ದಾರೆ. ಅದನ್ನೆಲ್ಲ ಎಫ್ ಬಿನಲ್ಲಿ ಹಾಕಿದ್ದಾರೆ. ಅದ್ರ ವೀಡಿಯೋನ ನಾನು ಡೌನ್ಲೋಡ್ ಮಾಡೋಕ್ಕಾಗ್ತಾಯಿಲ್ಲ. ಡೌನ್ಲೋಡ್ ಮಾಡೋಕ್ಕಾದರೆ ನಾನು ಅದನ್ನು ಸಪ್ರೇಟ್ ಶಾರ್ಟ್ ವೀಡಿಯೋಸ್ನ ಹಾಕ್ತೀನಿ ನೋಡಿ. ಹಾಗೆಯೇ ಅಲ್ಲಿಂದ ಸಾಟರ್ಡೆ ಮನೆಗೆ ಬಂದ್ವಿ. ಮನೆಗೆ ಬಂದ ತಕ್ಷಣ ಆ್ಯಸ್ ಯೂಶುವಲ್ ನಾನು ಲಾಸ್ಟು ಟೂ ತ್ರೀ ವ್ಲಾಗ್ಸಿಂದ ಡಿಮಾರ್ಟ್ಗೆ ಹೋಗಬೇಕು ಹೋಗಬೇಕು ಅಂತ ಹೇಳ್ತಾನೆ ಇದ್ದೆ, ಹೋಗೋಕ್ಕೆ ಆಗಿರಲಿಲ್ಲ. ಸೊ ಫೈನಲಿ ಹೋಗಿಬಿಡೋಣ, ಅಪ್ಪ ಅಮ್ಮ ಕೂಡ ಬರ್ತಾ ಇದ್ದಾರೆ, ಅಷ್ಟರಲ್ಲೆಲ್ಲ ತೊಗೊಂಡು ಬರೋಣ, ಮನೆ ಸಾಮಾನು ಖಾಲಿಯಾಗಿದೆ ಅಂತ ಹೋಗಿ ತಂದ್ವಿ. ಅಲ್ಲೇ ಶೂ ಕೂಡ ತೊಗೊಂಡಿದ್ದೀನಿ ನಾನು. ಜಸ್ಟು ಟೂ ಫಿಫ್ಟಿ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಆಮೇಲೆ ನೋಡಿದ್ರೆ ಮನೆಗೆ ಬಂದಮೇಲೆ ಬಿಲ್ ನೋಡ್ತಾ ಇದ್ದೀನಿ, ತ್ರೀ ಡಬಲ್ ನೈನ್ ಇದೆ ಅದು. ಆ್ಯಕ್ಚುಲಿ ಫೋರ್ ಹಂಡ್ರೆಡ್ ಆ ಶೂಗೆ. ಬಟ್ ಈ ಮಳೆಗಾಲಕ್ಕೆ ಮತ್ತು ಚಳಿಗಾಲಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ ತೊಗೊಂಡೆ.
ಇದನ್ನೊಂದು ತೊಗೊಂಡೆ. ದಿನಸಿ ಐಟಮ್ ಬಿಟ್ಟು ಎಕ್ಸ್ಟ್ರಾ ಏನು ತಂದಿದ್ದೀನಿ ಅನ್ನೋದಕ್ಕೋಸ್ಕರ ತೋರಿಸ್ತಾ ಇದ್ದೀನಿ. ಇದು ಚಾಕ್ಲೇಟ್ ಮಾಡೋದು, ಬಟ್ ನಾನೇನು ಚಾಕ್ಲೇಟ್ ಮಾಡೋಕೆ ತೊಗೊಂಡಿಲ್ಲ. ಈ ಧೂಪದ ತುಪ್ಪದ ದೀಪದ ಬತ್ತಿ ಮಾಡೋಣ ಅಂತ ಹೇಳಿ ತೊಗೊಂಡಿದ್ದೀನಿ ಇದನ್ನು, ನೋಡೋಣ ಅಂತ ಅಂದ್ಬಿಟ್ಟು. ಇದ್ರ ಕಾಸ್ಟ್ ಬಂದ್ಬಿಟ್ಟು ಎಷ್ಟು ಅಂತ ಗೊತ್ತಿಲ್ಲ, ಸಿಕ್ಸ್ಟಿ ನೈನ್ ಸೆವೆಂಟಿ ರುಪೀಸ್ ಇದು. ಹಾಗೆ ಇದೊಂದು ತೊಗೊಂಡೆ. ನೀವೇ ನೋಡ್ಬೋದು, ನಾನು ಯಾವಾಗಲೂ ಈ ಎಣ್ಣೆ ಆಯಿಲ್ ಬಾಕ್ಸ್ಗಳು ಬರುತ್ತಲ್ಲ, ಫುಲ್ ಬಾಕ್ಸ್ಗಳನ್ನ ತೊಗೊಂಡು ಬಂದು ಅದರಲ್ಲೇ ಆದಷ್ಟು ಸ್ಟೋರ್ ಮಾಡ್ತಾ ಇದ್ದೆ. ಸೊ ಈ ಥರ ಈ ಪ್ರತಿ ಸರಿ ಡಿಮಾರ್ಟ್ಗೆ ಹೋದಾಗ ಈ ಥರ ಒಂದೊಂದು ಎತ್ಕೊಂಡು ಬಂದ್ಬಿಡೋಣ ಇನ್ನು ಮುಂದೆ, ಆವಾಗ ಬಟ್ಟೆಗಳೆಲ್ಲ ಇಟ್ಕೊಳ್ಳೋದಕ್ಕೆ ಸರಿಯಾಗುತ್ತೆ ಅಂತ ತೋರಿಸ್ತೀನಿ ರೀ. ಸೊ ನೀವು ನೋಡ್ಬೋದು ಎಷ್ಟು ಆಯಿಲ್ ಕ್ಯಾನ್ಗಳಲ್ಲೇ ಇಟ್ಟಿದ್ದೀನಿ ಅಂದರೆ ನಗು ಬರುತ್ತೆ. ಸೊ ಅದಕ್ಕೆ ಇನ್ನು ಮುಂದೆ ಯಾವಾಗ ಯಾವಾಗ ಹೋಗ್ತೀನಿ ಯಾವಾಗವಾಗ ಆ ಥರದ್ದೊಂದು ಎತ್ಕೊಂಡು ಬಂದುಬಿಟ್ರೆ ಆರಾಮಾಗಿ ಸೇರಿಸ್ಕೊಂಡ್ಬಿಡ್ಬೋದು, ಒಂದೊಂದೇ ಒಂದೊಂದೇ ಬಾಕ್ಸ್ಗಳು ಸೇರಿಸ್ಕೊಂಡ್ಬಿಡ್ಬೋದು. ಇದಕ್ಕೆ ಬಂದುಬಿಟ್ಟು ಟೂ ಹಂಡ್ರೆಡ್ ರುಪೀಸು, ಬಟ್ ಅದು ಇದಕ್ಕೆ ಟೂ ಹಂಡ್ರೆಡ್ ರುಪೀಸು. ಇನ್ನೇನು ಮಾಡೋಕ್ಕಾಗೋದಿಲ್ಲ, ಲೈಫ್ ಟೈಮ್ ಇರುತ್ತಲ್ವ, ಹಾಗೆಯೇ ನಾವೇನು ಜಾಸ್ತಿ ಒಡೆದೋಗೋದಿಲ್ಲ, ಅಲ್ಲೆಲ್ಲ ಯೂಸ್ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ನೋಡಿ, ಈ ವೆದರಲ್ದಿರೋ ವೆದರಲ್ಲಿ ಬೇಡ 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 ಅಂದ್ರೂ ಈ ಮ್ಯಾಂಗೋ ಅಂದ್ಕೊಂಡು ಇದೊಂದು ತೊಗೊಂಡು ಎಷ್ಟು ಹೇಳಿದ್ರು ನನಗೆ ನನ್ನ ಹಸ್ಬೆಂಡ್ನ ಬೇಡ, ನನ್ನ ಮಕ್ಕಳು ಬೇಕಾದರೆ ತಡಿಬೋದು, ನನ್ನ ಹಸ್ಬೆಂಡ್ ತಡೆಯೋದೇ ಒಂದು ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ. ಒಂದು ಪೆನಾಯಿಲ್ ತೊಗೊಂಡೆ. ಒಂದು ಮೂರು ಮೂರರಿಂದ ನಾಲ್ಕು ಸಾವಿರದಲ್ಲಿ ಮಾತ್ರ ತೊಗೊಂಡು ಬಂದ್ಬಿಡೋಣ, ಅದನ್ನೇ ಒಂದು ತ್ರೀ ತ್ರೀ ಮಂತ್ಸ್ ಬರ್ಸೋಣ ಈ ಸತಿ ಅಂತ ಪ್ಲ್ಯಾನ್ ಮಾಡ್ಕೊಂಡು ಹೋಗಿದ್ದೆ. ಬಟ್ ಏನು ಮಾಡೋದಕ್ಕಾಗಲ್ಲ. ಇವಾಗ ನೋಡಿ ಎಲ್ಲೆಲ್ಲೂ ಡೆಂಗ್ಯೂ ಆಗ್ತಾಗಿದೆ. ಅದಕ್ಕೋಸ್ಕರ ಅವ್ರ ಸ್ಕೂಲಿಂದಲೇ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟಿದ್ದಾರೆ, ಉಡಾಮೋಸು ಅಥವಾ ರೂಲಾನೋ ಏನೋ ಒಂದು ಹಾಕಿ ಕಳಿಸಿ ಮಕ್ಕಳಿಗೆ ಅಂತ. ಸೊ ಹಾಗಾಗಿ ಇದೊಂದು ಕೈಗೆ ಹಚ್ಚೋದಕ್ಕೆ ಕ್ರೀಮ್ ಥರ ಇದೊಂದು ತೊಗೊಂಡೆ. ಎಕ್ಸ್ಟ್ರಾ ಏನು ತೊಗೊಂಡಿದ್ದೀನಿ ಅದನ್ನು ಮಾತ್ರ ತೋರಿಸೋದು, ಅದನ್ನು ಬಿಟ್ಟರೆ ಆ್ಯಸ್ ಯೂಶ್ವಲ್ ಸಾಮಾನುಗಳು ಇಲ್ಲೂ ಅಷ್ಟೇ. ಇದೊಂದು ಮಾತ್ರ ಕಾಸ್ಟ್ಲಿ ಅಪ್ಪ ನನ್ನ ಮಗನಿಗೆ, ಏನು ಮಾಡೋಕ್ಕಾಗಲ್ಲ. ನೋಡ್ರಿ ಇದೆಷ್ಟು ಗೊತ್ತಾ, four five sixty six rupees, ಅಂದರೆ ಸಿಕ್ಸ್ ಹಂಡ್ರೆಡ್ ರುಪೀಸು. ನಮಗೇನೋ ಆಫರಲ್ಲಿ ಮೋಸ್ಟ್ಲಿ ಫೈವ್ ಫೋರ್ ಫಿಫ್ಟಿಗೋ ಏನೋ ಸಿಕ್ತು ಅಂತ ಅನಿಸುತ್ತೆ. ಇಲ್ಲಿ ಫೈವ್ ಸಿಕ್ಸ್ಟಿ ಸಿಕ್ಸ್ ಇದೆ ಎಮ್ ಆರ್ ಪಿ, ಬಟ್ ಕಡಿಮೆಗೆ ಸಿಕ್ಕಿದೆ, ಅದಕ್ಕೆ ಇದೊಂದು ತೊಗೊಂಬಿಟ್ಟೆ. ಇನ್ನೇನು ಎಕ್ಸ್ಟ್ರಾ ತಂದಿರೋದಿದೆ, ಅದೇ ಇದೊಂದು ಸ್ಲಿಪ್ಪರ್ ತಂದೆ, ಬಿಟ್ಟರೆ ಒಡಾಮಾಸು ನೋಡಿ. ಬಟ್ ಇವತ್ತು ಆಲ್ಮೋಸ್ಟ್ ನೋಡಿ ಇದೊಂದು ತೊಗೊಂಡೆ. ಇವಾಗ ಚಳಿಗಾಲ ಸ್ಟಾರ್ಟ್ ಆಯ್ತಲ್ವ, ಅಂದರೆ ಇದೇ ಮನೇಲಿ ಇಲ್ಲ ಅಂತಲ್ಲ, ಇದೇ ಯೂಸ್ ಮಾಡೋದು ಜಾಸ್ತಿ. ಲಾಸ್ಟ್ ಟೈಮ್ ಇದನ್ನು ತೊಗೊಂಡೆ, ಇದು ತೊಗೊಂಡ್ರೆ ನಂಗೆ ವರ್ಷ ಪೂರ್ತಿ ಬರುತ್ತೆ. ಬೆಳಗ್ಗೆ ಒಂದು ಸ್ವಲ್ಪ ಸ್ವಲ್ಪ ಹಾಕೊಂಡ್ರೆ ಆಲ್ಮೋಸ್ಟ್ ನಂಗೆ ವರ್ಷ ಪೂರ್ತಿನೇ ಬಂದ್ಬಿಡುತ್ತೆ. ಅಂದರೆ ಈ ವಿಂಟರ್ ಈ ವಿಂಟರ್ ಕಳೆದು ನೆಕ್ಸ್ಟ್ ವಿಂಟರ್ ಬರುವಾಗಲೇ ನಾನು ಮತ್ತೆ ತೊಗೊಳ್ಳೋದು. ಸೊ ಅಷ್ಟು ಬರುತ್ತೆ ನನಗೆ. ಸೊ ಖಾಲಿ ಆಗಿತ್ತು ಅದು, ಅದಕ್ಕೆ ಅದೊಂದು ತೊಗೊಂಡೆ. ದಿನಸಿ ಸಾಮಾನ್ಗಿಂತ ದಿನಸಿ ಸಾಮಾನ್ಗಿಂತ ಈ ಬಾತ್ರೂಮ್ ಅಸೆಸರೀಸ್ಗೆ ಜಾಸ್ತಿ ಖರ್ಚಾಗೋದು. ನಿಮಗೆ ಗೊತ್ತು, ನಾನು ಯಾವಾಗಲೂ ಕೂಡ ಎಣ್ಣೆನ ಫುಲ್ಲು ಒಂದೊಂದು ಬಾಕ್ಸೇ ತರ್ತಾ ಇದ್ದೆ. ನೋಡಿ ಈ ಸರಿ ಈ ಆಯಿಲು ಮತ್ತು ದೀಪದ ಎಣ್ಣೆ ಎರಡೂ ಒಂದೊಂದು ಬಾಕ್ಸ್ ತಂದು ನಮಗೆ ಟೆನ್ ತೌಸಂಡ್ ಆಗ್ತಿತ್ತು. ಹಂಗೆ ನೋಡೋಕೆ ಹೋದೆ ಈ ಸರಿ ಅವೆರಡು ತೊಗೊಂಡು ಬಂದೇ ಇಲ್ಲ, ಹಂಗೂ ಇಲ್ಲಿ ಸೆವೆನ್ ತೌಸಂಡ್ ಆಗೋಯ್ತು. ಸೊ ತುಂಬ ಹಳೇದಾಗಿತ್ತು ಅಂತ ಇದೊಂದು ತೊಗೊಂಡೆ. ಇನ್ನೊಂದು ತೊಗೊಂಡ್ಬಿಡೋಣ, ಎರಡು ಬಿಸಾಕ್ಬಿಡೋಣ, ಇಲ್ಲ ಮನೇಲಿರೋದು ಅಂದ್ಕೊಂಡೆ. ಬಟ್ ಗಟ್ಟಿಮುಟ್ಟಾಗಿತ್ತಲ್ಲ, ಒಂದು ಬಿಸಾಕಿ ಒಂದಿಡೋಣ ಅಂತ ನಾನು ಸ್ವಲ್ಪ ಇನ್ನರ್ ವೇರ್ಸ್ಗಳು ತೊಗೊಂಡೆ. ಹಾಗೆ ನನ್ನ ಹಸ್ಬೆಂಡು ಒಂದು ಇದು ತೊಗೊಂಡ್ರು, three forty three fifty rupees ಇತ್ತು ಅಂತ ಹೇಳ್ಬಿಟ್ಟು ಇದೊಂದು ತೊಗೊಂಡ್ರು, ಜೀನ್ಸ್ ಒಂದು ತೊಗೊಂಡ್ರು. ಗೊತ್ತು ಅವಳಿಗೆ ಯಾವ್ದು ಎತ್ಕೋಬೇಕು ಯಾವ್ದು ಎತ್ಕೋಬಾರ್ದು ಅಂತ ಸುಬ್ಬಿಗೆ. ನೋಡ್ರಿ, ರಾಘುದು ಪೆನ್ಸಿಲೆಲ್ಲ ಹಾಕಿಡೋಣ ಅಂತಂದ್ರೆ ಫಿಫ್ಟೀನ್ ರುಪೀಸ್ ಅಷ್ಟೇ ಇದು. ರಾಘುದು ಪೆನ್ಸಿಲೆಲ್ಲ ಹಾಕಿಡೋಕ್ಕೆ ನೀಟಾಗಿ ಸಿಗುತ್ತೆ. ಇನ್ನು ಮುಂದೆ ಬರ್ಸ್ಬೇಕಲ್ಲ, ಅಯ್ಯಪ್ಪ ಇವಾಗ ಹೋಮ್ವರ್ಕ್ ಬೇರೆ ಬರ್ಸ್ಬೇಕು ಅವನಿಗೆ, ಇದೆಲ್ಲ ಎತ್ತಿಟ್ಬಿಟ್ಟು. ಸೊ ಇದೊಂದು ಚೆನ್ನಾಗಿರುತ್ತೆ ಅಂತ ಹೇಳಿ ಇದೊಂದು ತರ್ಸ್ಕೊಂಡು ಇದೊಂದು ತೊಗೊಂಡು ಬಂದೆ, ಇಟ್ಟ ಇಟ್ಟೋಣ ಅಂತ. ಇನ್ನೆಲ್ಲ ಆ್ಯಸ್ it is ಮಾಮೂಲಿ ಮನೆ ಸಾಮಾನು ಅಷ್ಟೇ. ಸಾರಿಲಿ ಟೆನ್ ಟೆನ್ ರುಪೀಸು ಟೆನ್ ರುಪೀಸಿಗೆ ಸೊಪ್ಪಿತ್ತು, ಪರವಾಗಿಲ್ಲ ವರ್ತು. ಟೆನ್ ರುಪೀಸು ಮೂರೂ ಕೂಡ ಟೆನ್ ಟೆನ್ ರುಪೀಸು ವರ್ತು. ಹಾಗಾಗಿ ಇದನ್ನೊಂದು ಎತ್ಕೊಂಡು ಬಂದ್ವಿ. ನೋಡಿ ಯಾವ್ದು ಬಿಚ್ಚಬೇಕು ಅಂತ ಎಲ್ಲ ಗೊತ್ತಾಗುತ್ತೆ ಅವಳಿಗೆ, ಸುಬ್ಬಿಗೆ ಕಿತ್ ಕಿತ್ತಾಡ್ತಾರೆ ಅನ್ಸುತ್ತೆ.
ಸೊ ಡಿಮಾರ್ಟಿಂದ ಬಂದಮೇಲೆ ಮತ್ತೆ ವೀಡಿಯೋನೇ ಮಾಡಲಿಲ್ಲ, ಅದನ್ನೆಲ್ಲ ಎತ್ತಿರಿಸಿ ಮಲಗುವಷ್ಟರಲ್ಲಿ ಆಲ್ಮೋಸ್ಟ್ ಹನ್ನೆರಡು ಗಂಟೆ ಆಗೋಯಿತು. ಸ್ಯಾಟರ್ಡೆ ನಮ್ಮ ಅತ್ತೆ ಬಂದಿದ್ದರಿಂದ ಸಂಡೇ ಬಂದಿರೋದ್ರಿಂದ ಗುರುಪೂರ್ಣಿಮೆ ಅಂತ ಹೇಳಿ ನನ್ನ ಹಸ್ಬೆಂಡು ಅವರ ಅಮ್ಮನ್ನ ಕರ್ಕೊಂಡು ಬಂಡಿ ಮಕ್ಕಳಮ್ಮನ ದೇವಸ್ಥಾನಕ್ಕೆ ಕರ್ಕೊಂಡು ಹೋದರು.
ದೇವಸ್ಥಾನಕ್ಕೆ ಹೊರಟರು.
ನಾನು ಮಕ್ಕಳನ್ನೆಲ್ಲ ಕರ್ಕೊಂಡು ಈ ರಶ್ನಲ್ಲಿ ಬರೋಕ್ಕಾಗೋದಿಲ್ಲ ಅಂತ ಹೇಳಿ ನಾನು ಹೋಗಲಿಲ್ಲ. ಅವು ನನ್ನ ಹಸ್ಬೆಂಡು ಮತ್ತು ಅವರಮ್ಮ ನಮ್ಮ ಅತ್ತೆ ಇಬ್ಬರು ಕೂಡ ಹೋದರು. ಹೋದ ಹೋಗಿ ಆಮೇಲೆ ವಿಡಿಯೋ ಕಳ್ಸಿದ ಮೇಲೆ ಅನ್ನಿಸ್ತು, ಅಪ್ಪ ದೇವರೇ ಇಲ್ಲೇ ಸರಿ ಕೈ ಮುಕ್ಕೊಂಬಿಡ್ತೀನಿ ಅಂತ ಮುಕ್ಕೊಂಬಿಟ್ಟೆ. ಅಂದರೆ ಅಷ್ಟು ರಶ್ ಇತ್ತು, ನಿಜವಾಗ್ಲೂ ಹೋಗೋದು ಹೋಗಿದ್ರೆ ತುಂಬ ಕಷ್ಟಪಡಬೇಕಿತ್ತು, ಮಕ್ಕಳಲ್ವಾ.
ಹಾಗಾಗಿ ಅಲ್ಲೆಲ್ಲ ಹೋಗಿದ್ದು ಬಂದರು. ಅಲ್ಲಿ ನೀವು ಹೋಗಿ ಬಂದುಬಿಡಿ, ಆಮೇಲೆ ನಾನು ಗುರುಪೂರ್ಣಿಮೆ ಅಲ್ವಾ, ನಾನು ಸಾಯಿಬಾಬಾ ಟೆಂಪಲ್ಗೆ ಹೋಗಿದ್ದು ಬರ್ತೀನಿ, ನೀವು ಮಕ್ಕಳು ನೋಡ್ಕೊಳ್ಳೋರಂತೆ, ಅವ್ರು ಇಬ್ ಎರಡೂ ಕಡೆಗೂ ಬೇಡ ಅಂತ ಹೇಳಿ ಇಬ್ಬರು ಮಾತಾಡ್ಕೊಂಡಿದ್ವಿ. ಸೊ ಹಾಗಾಗಿ ಅವರು ಅವ್ರ ಅಮ್ಮನ್ನ ಕರ್ಕೊಂಡೋಗಿ ಬಂಡಿ ಮಕ್ಕಳಮ್ಮನ ದೇವಸ್ಥಾನ ಮುಗಿಸ್ಕೊಂಡು ಹಂಗೇನೆ ಅವ್ರನ್ನ ಊರಿಗೆ ಬಸ್ ಹತ್ತಿಸ್ಬಿಟ್ಟು ಆಮೇಲೆ ಮನೆಗೆ ಬಂದರು. ಪ್ರಸಾದ ಎಲ್ಲ ತೊಗೊಂಡೇ ಬಂದರು ಮನೆಗೆ. ಆಮೇಲೆ ಪ್ರಸಾದನ ಮಕ್ಕಳಿಗೆ ತಿನ್ನಿಸಿ ಅಂತ ಹೇಳಿ ನಾನು ಮನೇಲಿ ಅಷ್ಟರಲ್ಲಾಗಲೇ ಪೂಜೆ ಎಲ್ಲ ಮುಗಿಸ್ಕೊಂಡಿದ್ದೆ. ನಾ ಪೂಜೆ ಮುಗಿಸ್ಕೊಂಡು ನಾನು ನನ್ನ ಫ್ರೆಂಡ್ಸ್ ಜೊತೆ ಸಾಯಿಬಾಬಾ ಟೆಂಪಲ್ಗೆ ಹೊರಟೆ. ಗುರುಪೂರ್ಣಿಮೆ ಆಗಿರೋದ್ರಿಂದ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಬಟ್ ಆದರೆ ಹೆವಿ ರಶ್ ಇತ್ತು. ಇಲ್ಲ ಅಂದರೂ ಒಂದು ಎರಡು ಕಿಲೋಮೀಟರ್ ಉದ್ದ ಇರೋಷ್ಟು ಕ್ಯೂ ಇತ್ತು. ಬಟ್ ಫಾಸ್ಟ್ ಮೂವಿಂಗ್ ಆಗ್ತಾ ಇತ್ತು, ತುಂಬ ಏನು ಲೇಟ್ ಆಗ್ತಾ ಇರಲಿಲ್ಲ. ಸೊ ಹಾಗಾಗಿ ಪರವಾಗಿಲ್ಲ, ಕ್ಯೂನಲ್ಲೇ ನಿಂತ್ಕೊಂಡು ಹೋಗೋಣ ಅಂತ ಹೇಳಿ ನಾವು ಹೊರಟ್ವಿ. ನೀವು ಸಾಯಿಬಾಬಾ ನೋಡಿದ್ರೆ ಕಣ್ತುಂಬಿ ಬರೋದ್ರಲ್ಲಿತ್ತು, ಅಷ್ಟು ಅದ್ಭುತವಾಗಿ ಡೆಕೋರೇಷನ್ ಮಾಡಿದರು. ಇದೊಂದೇ ದೇವಸ್ಥಾನದಲ್ಲಿ ನೀವು ಎಷ್ಟೇ ಫೋಟೋಸ್ ತೊಗೊಂಡ್ರು ವೀಡಿಯೋಸ್ ತೊಗೊಂಡ್ರು ಮಾತಾಡೋದಿಲ್ಲ. ಈವನ್ ಸ್ಕ್ಯಾನರ್ಗಳು ಕೂಡ ಹಾಕ್ಬಿಟ್ಟಿರ್ತಾರೆ. ಆ ಸ್ಕ್ಯಾನರ್ನ ಮಾಡಿದ್ರೆ ನಿಮಗೆ ಅವರೇ ತೆಗ್ದಿರೋ ಫೋಟೋಸ್ಗಳು ಕೂಡ ನಿಮ್ಮ ಮೊಬೈಲಿಗೆ ಬರುತ್ತೆ. ಸೇವೆಗಳು ಆ ಡೀಟೇಲ್ಸ್ ಎಲ್ಲ ಕೂಡ ನಿಮ್ಮ ಮೊಬೈಲಿಗೆ ಬರುತ್ತೆ. ಸೊ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ ರಿಟರ್ನು. ಮನೆಗೆ ಬಂದಾದ ಮೇಲೆ ನಾನು ಯಾವುದೇ ರೀತಿ ವಾಡಿ ವಿಡಿಯೋ ಮಾಡಿಲ್ಲ. ಸೊ ಇಷ್ಟೇ ಇವತ್ತಿನ ಒಂದು ಗುರುಪೂರ್ಣಿಮೆ ವ್ಲಾಗು, ಹಾಗೆ ಸಾಟರ್ಡೆ ವ್ಲಾಗು, ವೀಕೆಂಡ್ ವ್ಲಾಗ್ ಅಂತ ಹೇಳ್ಬೋದು. ಸೊ ಮನೆಗೆ ಬಂದಮೇಲೆ ನನ್ನ ಮಗನ ಜೊತೆ ಮಾತಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಲ್ಕೊಂಡ್ವಿ.
ಅದೇನೋ ಇಲ್ಲಿ ನಿಂತ್ಕೊಂಡು ಹೇಳು ಇನ್ನೊಂದ್ಸತಿ, ಅದೇನೋ ಅಂದೆಲ್ಲ ಈಗ.
ಅಬ್ಬ ಜ್ಯೂಸ್ ಕೊಡ್ತಾರೆ, ಆಮೇಲೆ ಮಾವ ಬರ್ತದೆ, ಆಮೇಲೆ ಆಮೇಲೆ ಅಕ್ಕ ಬರ್ತದೆ ಇಲ್ಲಿಗೆ, ಎಲ್ಲ ಬರ್ತದೆ.
ಹಾಂ ಹಾಂ ಅಲ್ಲ ಕಣೋ, ತಾತ ಬರ್ತಾರೆ, ಏನೋ ಕೊಡಿಸ್ತಾರೆ ಅಂದೆಲ್ಲ, ಏನೇನು ಕೊಡಿಸ್ತಾರೆ ಹೇಳು ಬಾಯ್ಲಿ ಹತ್ರಕ್ಕೆ. ಈಗ ಅಂದೆಲ್ಲ ತಾತ ಬರ್ತಾರೆ ಅಂದ್ಬಿಟ್ಟು ಅಂದಲ್ಲ, ಏನು?
ತಾತ ಬರ್ತಾರೆ, ಊಟ ಹಾಕೋಯ್ತಾರೆ, ಆಮೇಲೆ ಚಾಕ್ಲೇಟ್ ಕೊಡಿಸ್ತಾರೆ, ಎಲ್ಲ ಕೊಡಿಸ್ತಾರೆ, ಆಮೇಲೆ ವಾಕಿಂಗ್ ಹಾಕೋಯ್ತಾರೆ, ಆಮೇಲೆ ಐಸ್ ಕ್ರೀಮ್ ಕೊಡ್ತಾರೆ, ಚಜ್ಜಿ ಕೊಡ್ತಾರೆ, ಐಸ್ ಕ್ರೀಮ್ ಕೊಡ್ತಾರೆ, ಜ್ಯೂಸ್ ಕೊಡ್ತಾರೆ.
ಹಾಂ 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 ಹಾಂ, ಏನಪ್ಪ ಚಡ್ಡಿ ಕೊಡ್ಸಿರಾ?
ಚಜ್ಜಿ ಚಜ್ಜಿ
ಏನ ಏನ ಹಂಗಂದ್ರೆ
ಇದರದು.
ಪ್ಯಾಂಟಾ? ಚಡ್ಡಿ ಚಡ್ಡಿ ಕೊಡಿಸ್ತಾರಾ?
ಹಾ ಹ್ಮ್ ಚಜ್ಜಿ ಕೊಡ್ತಾರೆ, ಎಲ್ಲ ಕೊಡಿಸ್ತಾರೆ.
ಹಾಂ, ಹೌದಾ?
ಹಾ
ಹಾಂ,
ನಾನು ಹಂಗೆ ಹೇಳಿದ್ರು.
ಅಜ್ಜಿ
ಅಜ್ಜಿ ಏನ್ ಮಾಡ್ತದೆ? ಆಮೇಲೆ ಆಮೇಲೆ ಅಡ್ಗೆ ಮಾಡ್ತಾರೆ. ಆಮೇಲೆ ಆಮೇಲೆ ಉಪ್ಪು ಸಾಸಿ ಆಮೇಲೆ
ಹಾಂ, ಅಜ್ಜಿ ಏನು ಮಾಡಿದಪ್ಪ?
ಮುದ್ದೆ.
ಮುದ್ದೆ ಮುದ್ದೆ ಮಾಡಿದ ಅಜ್ಜಿ.
ಹ್ಮ್ ಆನೆ ಮಾಡಿ ತೋಡಲಿ.
ಆಮೇಲೆ ಹಾಂ, ಆಮೇಲೆ ನೀನು ಇಲ್ಲಿಗೆ ಬಂದಾಗ ಇನ್ನೇನು ಮಾಡುತ್ತೆ ಅಜ್ಜಿ?
ಆಚೆ ಬಂದೆ ಕಲ್ಲ ಎಸೆತಾ ಇದೆ.
ಹಾಂ, ಅಜ್ಜಿ ಇಲ್ಲಿಗೆ ಬಂದರೆ ಇನ್ನೇನು ಮಾಡ್ಕೊಡುತ್ತಪ್ಪ ನಿಂಗೆ?
ನಂಗ ಇನ್ನೂ ಮಾಡ್ಕೊಳ್ಳಲ್ಲ ನಾನು.
ಹಾಂ ಹಾಂ ಹಾಂ,
ಆಚೆ ಆಟ ಇರ್ತದೆ.
ಆಟ ಆಡಿಸ್ತಾರಾ?
ಹ್ಞೂ.
ಆಮೇಲೆ
ಅನ್ನ ಅಷ್ಟಾಗ್ತದ.
ಅನ್ನ ಅನ್ನ ತಿನ್ನಿಸ್ತಾರಾ? ಏನಂತ?
ಅನ್ನ ಅಲ್ಲ, ಅನ್ನ.
ಹಾಂ, ಅಣ್ಣ ಅಣ್ಣ.
ಹಾಂ ಅನ್ನ
ಹಾಂ, ಅಜ್
ಅನ್ನ ಅನ್ನೋದು.
ಹಾಂ ಸರಿ. ಅಜ್ಜಿ ಅಜ್ಜಿ ಬಂದರೆ
ಕೀರ್ತಿ ಕೀರ್ತಿ
ಕೀರ್ತಿನೂ ಬರಲ್ಲ ಕಣ, ಅಕ್ಕನೂ ಬರಲ್ಲ ಕಣ. ಅಜ್ಜಿ ಬಂದರೆ ನಿಂಗೆ ಇನ್ನೇನು ಮಾಡಿಕೊಡುತ್ತೆ ಹೇಳು?
ನಂಗಲ್ಲ ಮುದ್ದೆ ಮಾಡ್ಕೊತೆ, ದೋಸೆ ಮಾಡ್ಕೊತೆ, ಮುದ್ದೆ ಮಾಡ್ಕೊತೆ, ಆಮೇಲೆ ಸಾಂಬಾರು ಹಾಕಿ ಉಪ್ಪು ಹಾಕಿ ಅಲ್ಲ ಹಾಕೋದು.
ಹ್ಞೂ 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 ಹೌದಾ?
ಅವಳು ಮಳೆ ಗೋಡೆ ಹಸೋದು, ಆಮೇಲೆ ಅಳ್ತಾ ಇತ್ತು.
ಹ್ಞೂ ಹೌದಾ?
ಹ್ಞೂ
ಹ್ಞೂ, ಇಷ್ಟನಾ ನಿಂಗೆ ಅಜ್ಜಿ ತಾತ
ಹ್ಞೂ
ಬರೋದ ಅವರು ಬೆಂಗಳೂರಿಗೆ?
ಹಾಂ ಪಾಪು ಎದ್ದೋಗ್ತಿಲ್ಲ ಇನ್ನೂ.
ಹ್ಞೂ ಸರಿಕಪ್ಪ, ಆಯಿತು. ಆಫ್ ಆಯ್ತು ಆಯಿತು, ಆಫ್ ಮಾಡಿಬಿಡ್ತೀನಿ ಬಿಡು.
ಇನ್ನೂ ಎದ್ದೋಗ್ತಿಲ್ಲ. ಅವಳು ಎದ್ದೇಸು.